ಗ್ರೌಂಡಲ್ಲಿ ಏನಾಗುತ್ತೆ, ಪಂಚಾಯತ್ ಲೆವೆಲಲ್ಲಿ ಏನಾಗಿದೆ ಬಹುಶಃ ಅವ್ರಿಗೂ ಗೊತ್ತಿಲ್ಲ. ಅವ್ರಿಗೆ ಯಾರೋ ಹೇಳಿರ್ಬೋದು. ಪಂಚಾಯತಿ ಲೆವೆಲಲ್ಲಿ ಏಜೆಂಟ್ಸ್ಗಳು ಇದ್ದಾರೆ, ಅಲ್ಲಿ ಯಾರ್ಯಾರೋ ಇರ್ತಾರೆ, ಅವ್ರಿಗೂ ಗೊತ್ತಿಲ್ಲ ಪಾಪ. Maximum number of review meetings ಯಾರನ್ನ ಮಾಡಿದ್ದಾರೆ ಅಂದರೆ ನಮ್ಮ ಮಿನಿಸ್ಟರ್ ಮಾಡಿದ್ದಾರೆ. ಅವರು ಏನು ಯಾವುದೇ ಥರ ಅವ್ರೇನು ಹೇಳಿದ್ದಾರೆ ಅಂತಂತ ಹೇಳಿದ್ರೆ, ಲಾಸ್ಟ್ ಟೈಮ್ ಇಲ್ಲಿ ಬಂದುಬಿಟ್ಟು ಇಲ್ಲೇ ಕ್ವಾರ್ಟರ್ಸ್ಗೆ ಬಂದಿದ್ದರು. ಬಂದುಬಿಟ್ಟು ಮಾತಾಡ್ತಾ ಮಾತಾಡ್ತಾ ನಾನು ನಾನು ಪ್ರೆಸ್ ಮೀ ನಾನು ನಂದು ವೀಡಿಯೋದಲ್ಲೇ ನಾನು ಹೇಳಿದ್ದೀನಿ ಹೇಳಿದ್ದೀನಿ ನಾನು ಒಳ್ಳೆ ಮಾತಲ್ಲೇ ಹೇಳಿದೆ, ಇಲ್ಲಪ್ಪ ನೀವು ಬೆಳೆಯೋ ಲೀಡರ್ಗಳು, ನೀವು ಜೊತೆಗೆ ಬನ್ನಿ, ಕನ್ನಡಪರ ಸಂಘಟನೆ ಅಂತಂತ ಹೇಳಿ ನೀವು ಯಾವ್ಯಾವ್ದು ಇಲ್ದಿರೋದ ಮಾಹಿತಿ ಎಲ್ಲ ತೊಗೊಂಬಂದು ಇಲ್ಲಿ ಆಯಿತು. ನನಗಂತಲ್ಲ, ನಮ್ಮ ಡ್ರೈವರ್ ಅವ್ರ ಜೊತೆ ಆ ಸಂಘಟನೆಯಲ್ಲಿ ಅವ್ರ ಜೊತೆ ಕೆಲಸ ಮಾಡಿದ್ದವನಂತೆ, ಅವ್ರಿಗೆ ಫೋನ್ ಮಾಡೋದು, ನಮ್ಮ ಕೆಲಸದವ್ರಿಗೆ ಫೋನ್ ಮಾಡೋದು, ಮತ್ತು then ತಹಸೀಲ್ದಾರ್ಗಳಿಗೆ ಹೇಳೋದು. ಈಗ ತಾವು ನೋಡಿದೆ ನಂದು ತೋರ್ಸರ್ ಡಾಕ್ಯುಮೆಂಟ್ಸ್ ಎಲ್ಲ ಅಕ್ರಮ ಅಂತಂತ ಹೇಳಿದ್ರೆ ಯಾವುದು, ನಾನು ಇಷ್ಟೇ ಹೇಳ್ತೀನಿ, ದೇವರವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ. ನಂದು ಯಾವುದೇ ಅವ್ರ ತ ಮನೆ ಮೇಲೆ ಪರ್ಸನಲ್ ನಂದು ಏನೂ ಇಲ್ಲ. ನಾನು ಯಾರಿಗೂ ಫ್ರೆಂಡ್ನಲ್ಲಿ ಫ್ರೆಂಡು, ನಾನು ಏನು ಹೇಳ್ತೀರಾ ಏನು ಅಫೆಕ್ಷನ್ ಆ್ಯಂಡ್ ಅಫೆಕ್ಷನ್ನು, ಕಾನೂನು ಪಾ ಕಾಪಾಡೋವನು ನಾನು. ಅದು ಆ ವಿಷಯವನ್ನು ನಾನು ಆಲ್ರೆಡಿ ನಾನು ಮೀಡಿಯಾದಲ್ಲಿ ಹೇಳಿದ್ದೀನಿ ಅದರಲ್ಲಿ. ಸೊ ಅವರು ಬಂದುಬಿಟ್ಟು ನಾನು ಬಂದುಬಿಟ್ಟು ಇವಾಗ ನನಗೆ ಒಂದು ಎರಡು ಮೂರು ಸತಿ ನನಗೆ ಕಾಲ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು. ನೀವು ಬ್ಲಾಕ್ ಮಾಡಿದ್ದೀರಾ ಅಂತಲೂ ಕೆಲವೊಂದು ಮೀಡಿಯಾದಲ್ಲಿ ಅವ್ರು ಹೇಳಿದ್ದಾರೆ. ಯಾಕೆ ಬ್ಲಾಕ್ ಮಾಡಿದ್ದೀವಿ ಅಂತ ಅನ್ನೊಂದು ಅನ್ವಾಂಟೆಡ್ ಕಾನ್ವರ್ಸೇಷನ್ ಯಾಕೆ ಬೇಕು, ಬೇಕಾಗಿಲ್ಲ ಅಂತಂತ ಹೇಳ್ಬಿಟ್ಟು ಇಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರ ಮೇಲೂ ನನ್ನ ಬಗ್ಗೆ ಅವ್ರ ಬಗ್ಗೆ ಇದಿಲ್ಲ. ಅವ್ರು ಒಳ್ಳೆ ಕೆಲಸ ಮಾಡ್ತಾಯಿದ್ರೆ ನಂದು ಸಂಪೂರ್ಣ ನಾನು ಹೇಳಿದೆ, ಸರ್ ನಾನು ಅಲ್ಲಿ ಇಲ್ಲೆಲ್ಲ ಒಳ್ಳೆ ಕೆಲಸ ಕನ್ನಡ ಪರ ದೇವ್ರು ಒಳ್ಳೇದು ಮಾಡಲಪ್ಪ, ನಿಮ್ಮ ಜೊತೆ ನಾವು ಇದ್ದೀವಿ, ನಾವು ಒಂದು ಕನ್ನಡಿಗರು, ನಿಮ್ಮ ಜೊತೆ ನಾವು ನಿಂತ್ಕೊಳ್ತೀವಿ ಅಂತಂತ ಹೇಳಿದ್ದೀವಿ. May be it is a ಏನು ಹೇಳ್ತೀರಾ ಅದು ಮಿಸ್ಕನ್ಸೀವ್ಡೋ ಮಿಸ್ಕನ್ಸೆಪ್ಟೋ ಏನೋ ಆಗಿದೆ, ಅವ್ರಿಗೂ ಯಾರೋ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ ಭಾವಿಸ್ ಭಾವಿಸ್ತೀನಿ. ಅವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, there is ಮನ್ ದುಡ್ಡು ತೊಗೊಂಡು ಯಾರೋ ಮನೆಗಳು ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಸರ್ ದಯಮಾಡಿ ಅಂತ ಅವ್ರಿಗೆ ಬಗ್ಗೆ ಕೊಡಿ, I will take action against them, immediate initiate ಮಾಡ್ತೀವಿ ಆ್ಯಕ್ಷನ್ ಯಾರು ಮಾಡಿದ್ದಾರೆ ಅಂತ. ಏನಾಗುತ್ತೆ, ಲೋಕಲ್ ಪಂಚಾಯತಿ ಲೆವೆಲಲ್ಲಿ ಏನಾಗಿದೆಯೋ ನಮಗೆ ಗೊತ್ತಿಲ್ಲ, ತನಿಖೆ ಆಗಬೇಕಿದು. ನಾನು ಅದೇ ಹೇಳಿದೆ, ನಾನು ಇಮಿಡಿಯೇಟ್ಲಿ ಸಿ ಈಗ ಏನಾಗಿದೆ, ಮೊನ್ನೆ ಯಾವುದೋ ಮೈನಾರಿಟಿ ಇಶ್ಯೂಲ್ಲಿ ತ ಯಾರೋ ಒಂದು ಕಂಪ್ಲೇಂಟ್ ಮಾಡಿದ್ರು ಒಬ್ಬ ಡಿಸ್ಟ್ರಿಕ್ಟ್ ಆಫೀಸರ್ ಬಗ್ಗೆ. ವಿತಿನ್ ತ್ರೀ ಅವರ್ಸಲ್ಲಿ ಅವ್ನಿಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ವಿತೌಟ್ ಪೋಸ್ಟಿಂಗ್ ಇಟ್ವಿ. ಯಾರು ಪಾಪ ಮಾಡಿಲ್ಲ ಅವರು, ಅವ್ರು ಹೇಳಿದ್ರು ಈ ಥರ ಆಗಿದೆ ಅಂತ. ಮೇ ಬಿ ಸಿ ಗ್ರೌಂಡಲ್ಲಿ ಏನಾಗುತ್ತೆ, ಪಂಚಾಯತ್ ಲೆವೆಲಲ್ಲಿ ಏನಾಗಿದೆ ಬಹುಶಃ ಅವ್ರಿಗೂ ಗೊತ್ತಿಲ್ಲ. ಅವ್ರಿಗೆ ಯಾರೋ ಹೇಳಿರ್ಬೋದು, ಅವ್ರು ನಮಗೆ ಮಾಹಿತಿ ಕೇಳಿದ್ದಾರೆ, ನಾವು ಕೊಡ್ತೀವಿ. ಮಿನಿಸ್ಟರ್ ಸಾಹೇಬ್ರು ಹೇಳಿದ್ದಾರೆ, ಈಗ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಮಾಡಿ ನಾವು ಹೇಳಿದ್ವಲ್ಲ, ಸಾಹೇಬ್ರಿಗೆ ಹೇಳ್ಬಿಟ್ಟಿದ್ದೀನಿ ನಾನು, ಬಿ ಆರ್ ಪಾಟೀಲ್ ಸಾಹೇಬ್ರಿಗೆ. ಯಾಕಂದ್ರೆ ನನಗೆ ಅವರು ಸರ್ಫರಾಜ್ ಅಂತ ಮಾತಾಡೋದು ನೀವು ಕೇಳಿಸ್ಕೊಂಡಿರ್ಬೋದು, ನಂಗೆ ತುಂಬ ಆತ್ಮೀಯರವರು. ಇವಾಗಿಲ್ಲ ಒಂದು ಇಪ್ಪತ್ತೈದು ವರ್ಷದ ನನಗೆ ಆತ್ಮೀಯರು. It is an see it is an allegation not against the department officers. ಯಾರು ಹಿಂಗೆ ಆಗ್ತಾ ಇದೆ ಅಂತ ಹೇಳಿದ್ದಾರೆ. It could have happened at the panchayat level. ಯಾರೋ see there are lot of there are there are lot of ಇದು ಏಜೆಂಟ್ಸ್ಗಳು ಇದ್ದಾರೆ, ಪಂಚಾಯತಿ ಲೆವೆಲ್ ಏಜೆಂಟ್ಸ್ಗಳು ಇದ್ದಾರೆ, ಅಲ್ಲಿ ಯಾರ್ಯಾರೋ ಇರ್ತಾರೆ, ಅವ್ರಿಗೂ ಗೊತ್ತಿಲ್ಲ ಪಾಪ. ಅವ್ರು ಹೇಳಿದ್ದಾರೆ ತನಿಖೆ ಮಾಡೋಣ ಅಂತ. ತನಿಖೆ ಮಾಡಿದ ಮೇಲೆ maximum number of review meetings ಯಾರನ್ನ ಮಾಡಿದ್ದಾರೆ ಅಂದರೆ ನಮ್ಮ ಮಿನಿಸ್ಟರ್ ಮಾಡಿದ್ದಾರೆ. ಮ್ಯಾಕ್ಸಿಮಮ್ ಯಾವ್ದನ್ನ ಇರಲಿ, ವೆದರ್ is housing ಆಗಿರ್ಬೋದು, ಮೈನಾರಿಟಿ ವೆಲ್ಫೇರ್ ಆಗಿರ್ಬೋದು, ಎಲ್ಲದಕ್ಕೂ ಪ್ರತಿಯೊಂದು ಪ್ರತಿಯೊಂದು ದಿವಸ ಅವ್ರ ಫಿಂಗರ್ ಟಿಪ್ಸಲ್ಲಿ ಹೇಳಿದ್ರು. ಯಾವುದೇ ಪೇಪರ್ ನೋಡಿದ್ರೆ ಮಿನಿಸ್ಟರ್ ಮಾತಾಡಿದ್ದಾರೆ. ಮನೆಗಳು ಇರಲಿಲ್ಲ, ಕೊಟ್ಟದಾಗಿದೆ. ನಾನು ಅದೇ ಹೇಳಿದೆ, ಸಾಬ್ ಹಮ್ ಲೋಗ್ ದೇಖ್ ರೇ, ನೋಡ್ತಾ ಇದೀವಿ ಸರ್, ಮಾಡಿ ಮಾಡ್ತೀವಿ ಅಂತಂತ ಹೇಳಿದ್ದೀವಿ. ಅದು ಸಾಧ್ಯವೇ ಇಲ್ಲ ಅಂತ ಹೇಳಿದೆ. ಅದಕ್ಕೆ ಪ್ರೂವ್ ಮಾಡ್ಬೇಕಂದ್ರೆ ಇನ್ವೆಸ್ಟಿಗೇಷನ್ ಮಾಡೋಣ ಅಂತ ಹೇಳಿದ್ದೀನಿ. ಅದು ಯಾರು ಅಕಸ್ಮಾತ್ ಯಾರನ್ನ ಗ್ರೌಂಡ್ ಲೆವೆಲ್ ಮಾಡಿದಾರೋ ಏನು ಕತ್ತು, ಯಾಕಂತ ಹೇಳಿದ್ರೆ ಈಗ ಮನೆಗಳಿಲ್ಲ ಅಂತ ಎಲ್ಲಿಂದ ಕೊಡ್ತೀರಾ?
ಮನೆಗಳೇ ಇಲ್ಲ ಅಂದರೆ ನೀವು ಹೇಗೆ, ಯಾವ ಥರ ಎಲಿಗೇಷನ್ is not correct. ಅದು ಅವ್ರು ಕೊಟ್ಟರೆ ನೈನ್ ಫಿಫ್ಟಿ ಹೌಸಸ್, ನಾನು ಕೊಟ್ಟಿಲ್ಲ ಲೆಟ್ರ್, ಪಂಚಾಯತಿ ಅಧ್ಯಕ್ಷರಿಂದ ಕೊಟ್ಟಿದ್ದೀರಾ ಅಂತ ಹೇಳ್ತಾರೆ. ಅವ್ರ ಲೆಟ್ರ್ ಮೇಲೆ ಅಂತಾರೆ ಸ್ಯಾಂಕ್ಷನ್ ಆಗಿರೋದು. ಆದರೂ ಸಹ respecting, because I have got highest respect for Patil Sab ಅದು, because ನನಗೆ I know my friendship with him dates back I am in two thousand four ಫೈವಿಂದ. ಆವಾಗಿಂದ ವಿಶ್ವಾಸ ನನ್ನ ಮೇಲೆ ನನ್ನ ಮೇಲೆ ಅವ್ರಿಗೆ, ನನ್ನ ಮೇಲೆ ಪ್ರೀತಿನೂ ಅಷ್ಟೇ ಅವ್ರಿಗೆ ನನ್ನ ಮೇಲೆ.